ಇದರ ಮಧ್ಯೆನೇ ಸಂಸತ್ ಗದ್ದಲದ ಎಕ್ಸ್ಕ್ಲೂಸಿವ್ ವಿಡಿಯೋ ರಿಲೀಸ್ ಆಗಿದೆ. ಪ್ರಧಾನಿ ಕುರ್ಚಿಗೆ ಮುತ್ತಿಗೆ ಹಾಕಿದ್ರು ಮಹಿಳಾ ಸಂಸದರು. ಇದೇ ಫೆಬ್ರವರಿ 4ನೇ ತಾರೀಕೆಂದು ಲೋಕಸಭೆಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಇದರ ಎಕ್ಸ್ಕ್ಲೂಸಿವ್ ವಿಡಿಯೋವನ್ನು ಒಂದು ಕಡೆ ರಿಲೀಸ್ ಮಾಡಿದ್ದಾರೆ ಕಿರಣ್ ರಿಜಿಜು. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅತ್ಯಂತ ಅವಮಾನಕರ ನಡವಳಿಕೆ ಅಂತ ಹೇಳಿ ಕಿರಣ್ ರಿಜಿಜು ಕಿಡಿಕಾರಬಿಟ್ಟಿದ್ದಾರೆ. ಇಲ್ಲಿ ಅವತ್ತು ಪರಿಸ್ಥಿತಿ ನಿಯಂತ್ರಣ ಮಾಡದೇ ಇದ್ದಿದ್ರೆ ದೈಹಿಕ ಹಲ್ಲೆಗೂ ತಿರುಗಬಹುದಾಗಿತ್ತು ಅಂತ ಹೇಳಿ ಟ್ವಿಟ್ಟರಲ್ಲಿ ವಿಡಿಯೋ ಹಂಚಿಕೊಂಡಿದ್ದಾರೆ ಕಿರಣ್ ರಿಜಿಜು. ಯಾವ್ಯಾವ ಮಹಿಳಾ ಸಂಸದರಿದ್ದರು ಅವತ್ತು? ಪ್ರಧಾನಿ ಕುರ್ಚಿಯ ಬಳಿಗೆ ಯಾವ್ಯಾವ ಮಹಿಳಾ ಎಂಪಿಗಳು ಅಲ್ಲಿ ಬಂದಿದ್ರು ಅಂತ ಕೂಡ ಒಂದು ಪ್ರಶ್ನೆ ಇದೆಯಲ್ಲ ಇಲ್ಲಿ. ವರ್ಷ ಏಕನಾಥ ಗಾಯಕ್ವಾಡ್ ಅಲ್ಲಿದ್ದರು, congress ಸಂಸದೆ ಅವರಲ್ಲಿದ್ದರು ಅಂತ ಹೇಳಿ ಮುಂಬೈ ಉತ್ತರ ಕೇಂದ್ರ ಲೋಕಸಭಾ ಕ್ಷೇತ್ರ. ಇನ್ನು ಮುಂಬೈ ಪ್ರಾದೇಶಿಕ congress ಸಮಿತಿ ಅಧ್ಯಕ್ಷ ಕೂಡ ಹೌದು. ಇನ್ನು ಮಹಾರಾಷ್ಟ್ರದಲ್ಲಿ 4 ಬಾರಿ ಇವರು ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಮಹಾರಾಷ್ಟ್ರದ ಕ್ಯಾಬಿನೆಟ್ ಮಿನಿಸ್ಟರ್ ಆಗೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಲೋಕಸಭೆಯ 3 ಬೌದ್ಧ ಸಂಸದರಲ್ಲಿ ಒಬ್ಬರವರು. ಜ್ಯೋತಿಮಣಿ ಸನ್ನಿಮಲೈ congress ನ ಸಂಸದೆ, ತಮಿಳುನಾಡಿನ ಕರೂರು ಕ್ಷೇತ್ರದಲ್ಲಿ 2 ಬಾರಿ ಆಯ್ಕೆಯಾಗಿದ್ದಾರೆ. ಬರಹಗಾರ್ತಿ ಕೂಡ ಹೌದು, ಸಾಮಾಜಿಕ ಕಾರ್ಯಕರ್ತೆ ಕೂಡ ಹೌದು. 25ನೇ ವಯಸ್ಸಿನಲ್ಲೇ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ಭಾರತೀಯ ಯುವ congress ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ತಮಿಳುನಾಡು ಯುವ congress ನಲ್ಲಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅಂದರೆ ಇಲ್ಲಿ ಪ್ರಧಾನಮಂತ್ರಿಗಳು ಇದ್ದಿದ್ದಿದ್ರೆ ಏನೇನೋ ಆಗಿಬಿಡ್ತಾ ಇತ್ತು, ದಾಳಿ ಮಾಡಿಬಿಡ್ತಾ ಇದ್ರು, ಹಲ್ಲೆ ಮಾಡಿಬಿಡ್ತಾ ಇದ್ರು ಅಂಥೇಳಿ ಕಿರಣ್ ರಿಜಿಜು ಹಂಚಿಕೊಂಡಿದ್ದಾರೆ. ಇದು ದಾಳಿಗೆ, ಹಲ್ಲೆ ಮಾಡುವುದಕ್ಕೆ, narendra modi ಅವರನ್ನ ಸುತ್ತುವರೆದು ಬಿಟ್ಟಿರೋದಕ್ಕೆ ಪ್ರಬಲ ಪುರಾವೆ ಅಂಥೇಳಿ ಇದು ಕೂಡ ಇಲ್ಲಿವರೆಗೂ ಕೂಡ ಯಾರೂ ಹೇಳಿಲ್ಲ. ಆದರೆ ಒಂದು ವಿಡಿಯೋವನ್ನು ಅವ್ರು ಹಂಚಿಕೊಂಡಿದ್ದಾರೆ. ಆದರೆ ಈ ಸಂಸದೆಯನ್ನ ನೀವು ಆಚೆ ಕರೆದು ಮಾತಾಡಿಸಿದಾಗ ಅವ್ರು ಯಾರೂ ಕೂಡ ನಾವು ಏನು ಮಾಡೋಣ, ನಾವು ಹೊಡೆದಿದ್ದೀವಾ, ಬಡ್ದಿದ್ದೀವಾ, ಹಲ್ಲೆ ಮಾಡಿದ್ದೀವಾ, ನಾವೊಂದು ಪೋಸ್ಟರ್ನ ಇಟ್ಕೊಂಡು ಬಂದಿದ್ದಲ್ಲಿಗೆ ಪುಸ್ತಕ ಇಟ್ಕೊಂಡು ಬಂದಿದ್ದು, ಪುಸ್ತಕ ಪೋಸ್ಟರ್ ಇಟ್ಕೊಂಡು ಬರೋದು ಅವಮಾನಕಾರಿನ, ಹಲ್ಲೆ ಮಾಡೋಕ್ಕೆ ಅಂತ ನಾವು ಬಂದಿದ್ವಾ, ಸ್ಪೀಕರ್ ಹೇಗೆ ಕನ್ಸಿಡರ್ ಮಾಡಿಬಿಟ್ರು ಇದನ್ನು, ಇವರಿಗೆ ಟ್ಯಾರಿಫ್ ಬಗ್ಗೆ ಉತ್ತರ ಕೊಡೋಕ್ಕಾಗಲಿಲ್ಲ narendra modi ಅವರಿಗೆ, ಎಪ್ಸ್ಟೀನ್ ಫೈಲ್ಸ್ ಬಗ್ಗೆ ಉತ್ತರ ಕೊಡೋಕ್ಕಾಗಲಿಲ್ಲ, ಅಮೆರಿಕದ ನೀತಿಗಳ ಬಗ್ಗೆ ಉತ್ತರ ಕೊಡೋಕ್ಕಾಗಲಿಲ್ಲ, ಪುಸ್ತಕದ ಬಗ್ಗೆ ಉತ್ತರ ಕೊಡೋಕ್ಕಾಗದೆ ಇವರು ಹೋದರೆ ವಿನಃ ನಾವೇನೋ ಬಂದು ಹಲ್ಲೆ ಮಾಡಿಬಿಡ್ತಾ ಇದ್ದೀವಿ ಅಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸಿದ್ದಾರಲ್ಲ, ಇದು ಸುಳ್ಳು ಅಂತ ಅವರು ಮಾತಾಡ್ತಾ ಇದ್ದಾರೆ.
माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन खेद का विषय है कि congress पार्टी के नेता राहुल गांधी के इशारे पर उनके जो एक दलित व्यक्ति हमारे कृष्ण प्रसाद जी जो सभापति के कुर्सी पे बैठे थे, उनके ऊपर।
मैं सभी माननीय सदस्यों से आग्रह करती हूँ कि आप सभी अपने अपनी सीट पर विराजें। सभा की कार्रवाई कल गुरुवार दिनांक 5 फरवरी 2026 को प्रातः 11 बजे तक के लिए स्थगित की जाती है।